ನಮಸ್ಕಾರ, ನಾನು ರಾಜ್ ನಾರಾಯಣ ಮಿಶ್ರಾ.
ಯಾರು ಹೇಳುತ್ತಾರೆ ಕಲಿಯುಗದ ಅಂತ್ಯವಿಲ್ಲ ಎಂದು? ಬನ್ನಿ, ಕೂತು ನನ್ನೊಂದಿಗೆ ಮಾತನಾಡಿ, ತೋರಿಸುತ್ತೇನೆ. ಸ್ವಲ್ಪ ಕಣ್ಣುಗಳನ್ನು ತೆರೆದು ನೋಡಿ, ನಾನು ಯಾರನ್ನೂ ಬಿಡುವುದಿಲ್ಲ. ಈ ಭಾರತದಲ್ಲಿ ಎಲ್ಲರೂ ಪದೇ ಪದೇ ಈಗ ಕಲಿಯುಗ ಇನ್ನೂ ಮಗು ಎಂದು ಪ್ರಚಾರ ಆಗುತ್ತದೆ. ಮಗು ಹೇಗೆ? ನೀವು ಭಾಗವತ ಓದುತ್ತೀರಾ, ಅದರ ತತ್ವವನ್ನು ಏಕೆ ಹೇಳುತ್ತಿಲ್ಲ? ಅರೆ, ನಿಮಗೆ ಜ್ಞಾನವಿಲ್ಲದಿದ್ದರೆ ಸರಿಯಾಗಿ ಓದಿ. ಭಗವಾನ್ ನಿಮ್ಮನ್ನು ಮತಿಭ್ರಷ್ಟ ಮಾಡಿದ್ದಾರೆ.
ನಿಮ್ಮ ಪ್ರಕಾರ ಕಲ್ಕಿ ಅವತಾರ ಆಗಿದೆಯಾ?
ಕಲ್ಕಿ ಅವತಾರ ಶಾಸ್ತ್ರಗಳ ಪ್ರಕಾರ ಆಗಿದೆ. ಶಾಸ್ತ್ರಗಳಲ್ಲಿ ಬರೆದಿರುವುದನ್ನು ನಾವು ಹೇಳುತ್ತೇವೆ. ನಮ್ಮ ಕೆಲಸ ಶಾಸ್ತ್ರಗಳನ್ನು ಹೇಳುವುದು, ಸರಿಯಾದ ಶಾಸ್ತ್ರ ಹೇಳುವುದು.
ಸತ್ಯಯುಗ ಬರುತ್ತಿದ್ದಂತೆ ವಿಶ್ವದಲ್ಲಿ ಎಷ್ಟು ಶೇಕಡಾ ಜನಸಂಖ್ಯೆ ಉಳಿಯುತ್ತದೆ?
ಭವಿಷ್ಯ ಮಾಲಿಕಾದಲ್ಲಿ ಬರೆದಿದೆ.
କେବଳ ମୋ ଦାସ ରହିଥିବେ ପାଶ, ଅନ୍ୟ ନ ଜାଣିବ କେହି। ମହିମା ଆମ୍ଭର ପ୍ରକାଶ ହୋଇବ, ଜାଣିବେ ଅଳପ ନର।
ಭಗವಾನ್ ಹೇಳಿದ್ದಾರೆ, ಸತ್ಯ, ತ್ರೇತ, ದ್ವಾಪರ, ಕಲಿ ಈ ನಾಲ್ಕು ಯುಗಗಳಲ್ಲಿ ಯಾರು ನನ್ನ ಭಕ್ತರಾಗಿದ್ದಾರೆ, ಗೋಲೋಕವಾಸಿಗಳಾಗಿದ್ದಾರೆ, ವೃಂದಾವನವಾಸಿಗಳಾಗಿದ್ದಾರೆ, ಅಯೋಧ್ಯವಾಸಿಗಳಾಗಿದ್ದಾರೆ, ಋಷಿ ಮುನಿ ಪರಂಪರೆಯಲ್ಲಿ ಇದ್ದಾರೆ, ಕಲಿಯುಗದಲ್ಲಿ ಭಕ್ತರಾಗಿದ್ದಾರೆ, ಅವರೇ ಭಕ್ತರು, ಭಗವಾನ್ ಕೃಷ್ಣನ ಭಕ್ತರು, ಅವರು ಮಾತ್ರ ಉಳಿಯುತ್ತಾರೆ. ಮತ್ತು ಅವರ ಸಂಖ್ಯೆ ಅಚ್ಯುತಾನಂದರು ಬರೆದಿದ್ದಾರೆ.
ପୃଥିବୀରୁ ନାଶ ଯିବେ ତିନି ଭାଗ ଲୋକ।
ಅಂದರೆ ಭೂಮಿಯ ಮೇಲೆ ಎಷ್ಟು ಜನಸಂಖ್ಯೆ ಇದೆಯೋ ಅದರ ಮೂರು ಭಾಗದ ಜನರು ಮರಣ ಹೊಂದುತ್ತಾರೆ ಮತ್ತು ನಾಲ್ಕನೇ ಭಾಗದ ಜನರು, ಅಂದರೆ ಸುಮಾರು ಹದಿನೈದು ಶೇಕಡ ಜನರು ಉಳಿಯುತ್ತಾರೆ.
ನೀವು ಈಗ ಮಾತನಾಡಿದ್ದೀರಿ ಕಲಿಯುಗ ಮತ್ತು ಸತ್ಯಯುಗ, ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆಗಮನದ ನಡುವೆಯ ಕಾಲವನ್ನು ಸಂಧಿ ಎಂದು ಕರೆಯುತ್ತಾರೆ.
ಸಂಧ್ಯಾ ಸಮಯ ಅಥವಾ ಯುಗ ಸಂಧಿ ಸಮಯ.
ಈಗ ಪ್ರಶ್ನೆ ಬಂದಾಗ ಸಂಧಿ ಸಮಯದ ಮಾತು ಬಂದಿದೆ, ಹಾಗಾಗಿ ತ್ರಿಕಾಲ ಸಂಧ್ಯಾದ ಮಾತು ಕೂಡ ಮಾಡೋಣ. ತ್ರಿಕಾಲ ಸಂಧ್ಯಾ ಕೂಡ ಒಂದು ಸಂಧಿಯೇ ಆಗಿದೆ. ನಮ್ಮ ಸೂರ್ಯ ಉದಯಿಸುವಾಗ ಮಧ್ಯಾಹ್ನದಲ್ಲಿ ಮತ್ತು ಸಂಜೆಯಲ್ಲಿ ಸೂರ್ಯ ಅಸ್ತಂಗತವಾಗುವಾಗ ಮತ್ತು ರಾತ್ರಿಯಾಗುವಾಗ ಅದು ಕೂಡ ಸಂಧಿಯೇ ಆಗಿದೆ. ನೀವು ತ್ರಿಕಾಲ ಸಂಧ್ಯಾದ ಬಗ್ಗೆ ಏನು ಹೇಳಲು ಬಯಸುತ್ತೀರಾ? ತ್ರಿಕಾಲ ಸಂಧ್ಯಾದ ನಿಯಮಗಳು ಏನು?
ನೋಡಿ, ನೀವು ಚೆನ್ನಾಗಿ ವಿವರಿಸಿದ್ದೀರಿ ಹೇಗೆ ಪ್ರತಿದಿನ ಮೂರು ಸಂಧ್ಯಾ ಸಮಯಗಳು ಬರುತ್ತವೆ, ಅಂದರೆ ಸಂಗಮ ಸಮಯ. ಒಂದು ಪ್ರಭಾತ ಬರುತ್ತದೆ, ರಾತ್ರಿ ಕೊನೆಯಾಗುತ್ತದೆ, ಬ್ರಹ್ಮ ಮುಹೂರ್ತ. ಎರಡನೆಯದು ಮಧ್ಯಾಹ್ನ ಬರುತ್ತದೆ, ಬೆಳಕು ಕೊನೆಯಾಗುತ್ತದೆ, ಅದು ಒಂದು ಸಂಧಿ ಸಮಯ, ಮಧ್ಯಾಹ್ನ ಸಂಧ್ಯಾ. ಮತ್ತು ಮೂರನೆಯದು ಸಾಯಂಕಾಲ, ಅಂದರೆ ಸಂಧ್ಯಾ ಬರುತ್ತದೆ, ದಿನ ಅಂದರೆ ಅಪರಾಹ್ನ ಕೊನೆಯಾಗುತ್ತದೆ, ಅದು ಸಂಧ್ಯಾ ಸಮಯ. ಈ ಮೂರು ಸಂಧ್ಯಾ ಸಮಯಗಳಲ್ಲಿ ದೇವತೆಗಳು, ಯಕ್ಷರು, ಗಂಧರ್ವರು, ಋಷಿಮುನಿಗಳು ಭಗವಾನ್ ವಿಷ್ಣುವಿನ ಆರಾಧನೆ ಮಾಡುತ್ತಾರೆ. ಅದೇ ಸಮಯದಲ್ಲಿ ಈಗ ಕಲಿಯುಗ ನಡೆಯುತ್ತಿದೆ, ಆದ್ದರಿಂದ ಜನರಿಗೆ ಇದರ ಬಗ್ಗೆ ಯಾವ ಮಾಹಿತಿಯೂ ಇಲ್ಲ. ಮತ್ತು ಸತ್ಯಯುಗದಲ್ಲಿ ಎಲ್ಲಾ ದೇವತೆಗಳು, ಭಕ್ತರು, ಭಗವಾನ್ ವಿಷ್ಣುವಿನ ಹತ್ತಿರದ ಜನರು ಇರುತ್ತಾರೆ. ಅದಕ್ಕೆ ಮೊದಲು ಸತ್ಯಯುಗದ ಪ್ರವಾಹ ತ್ರಿಕಾಲ ಸಂಧ್ಯಾವಾಗಿದೆ. ನಂತರ ಸತ್ಯಯುಗದ ಮಾನವರು, ದೇವತೆಗಳು, ಋಷಿ ಮುನಿಗಳು ಆಗಿ ಆ ಯುಗದಲ್ಲಿ ಸಂತೋಷದಿಂದ ಇದ್ದು ಪ್ರಭುವಿನ ಸಹವಾಸವನ್ನು ಆನಂದಿಸುತ್ತಾರೆ, ತಮ್ಮ ಜೀವನವನ್ನು ಸಾರ್ಥಕವಾಗಿಸುತ್ತಾರೆ, ವೈಕುಂಠ ಪ್ರಾಪ್ತಿಯನ್ನು ಕೂಡ ಪಡೆಯುತ್ತಾರೆ.
ತ್ರಿಕಾಲ ಸಂಧ್ಯಾದ ಪ್ರಯೋಜನಗಳೇನು? ಮನುಷ್ಯ ಜೀವನದಲ್ಲಿ ಇದನ್ನು ಮಾಡುವುದು ಏಕೆ ಅತ್ಯವಶ್ಯಕವಾಗಿದೆ?
ನೋಡಿ, ತ್ರಿಕಾಲ ಸಂಧ್ಯಾದಲ್ಲಿ ಭಗವಾನ್ ವಿಷ್ಣುವಿನ ಹತ್ತು ಅವತಾರಗಳ ಮುಖ್ಯ ತತ್ವಗಳಿವೆ. ಮಹಾವಿಷ್ಣುವಿನವು. ತ್ರಿಕಾಲ ಸಂಧ್ಯಾದಲ್ಲಿ ನಾಲ್ಕು ಯುಗಗಳು, ಒಂದು ಲಕ್ಷದ ಐವತ್ತೈದು ಸಾವಿರ ಗ್ರಂಥಗಳ ಎಲ್ಲಾ ತತ್ವಗಳು ಭಗವಂತನ ಮೂಲ ನಾಮದಲ್ಲಿವೆ. ಆ ನಾಮದಲ್ಲಿ ಭಗವಾನ್ ಭಕ್ತರನ್ನು ಉದ್ಧಾರ ಮಾಡಿದ್ದರು. ಆ ನಾಮ ಹದಿನಾರು ಇವೆ. ಹತ್ತು ಅವತಾರಗಳು, ಹದಿನಾರು ನಾಮಗಳು. ದುರ್ಗಾ ಮಾಧವ ಸ್ತುತಿ ಅಂದರೆ ಮಾತೆ ರಾಧಾರಾಣಿ ಮತ್ತು ಭಗವಾನ್ ಕೃಷ್ಣ, ಕೃಷ್ಣನೇ ಮಾಧವ ಮತ್ತು ಮಾತೆ ರಾಧಾರಾಣಿಯೇ ದುರ್ಗಾದೇವಿ. ಮಾ ಚ ಬ್ರಹ್ಮ ಸ್ವರೂಪ ಜ ಪ್ರಕೃತಿ ಮೂಲೇಶ್ವರಿ ರಾಧಾ ವಸುಂಧರಾ ತಾಸಂಗ್ ಸ್ವಾಮಿ ಚ ಮಾಧವ. ಅಂದರೆ ರಾಧಾರಾಣಿಯು ಯೋಗ ಮಾಯಾ, ಅವಳು ಭಗವಂತನ ಅಂಶದಿಂದ ಸೃಷ್ಟಿಯಾಗಿದ್ದಾಳೆ. ಹಾಗೆಯೇ ಕೃಷ್ಣ ಅಧ ರಾಧಾ ಅಧ ಎಂಬಂತೆ. ಮತ್ತು ಈ ಸಮಯದಲ್ಲಿ ದುರ್ಗಾ ಮಾಧವ ಸ್ತುತಿ ಭಜನೆ ಮಾಡುವುದು ಅಗತ್ಯ ತ್ರಿಕಾಲ ಸಂಧ್ಯಾದಲ್ಲಿ ಹೇಳುತ್ತಾರೆ. ಯಾಕೆಂದರೆ ಮಾಧವ ಮತ್ತು ಮಾತಾ ರಾಧಾರಾಣಿಯ ನಾಮ ಭಜನೆ ಮಾಡುವುದರಿಂದ, ಸ್ತುತಿ ಮಾಡುವುದರಿಂದ, ಧರ್ಮ ಸಂಸ್ಥಾಪನೆಯಿಂದ ಭಕ್ತರಿಗೆ ಮಾತೆ ರಾಧಾರಾಣಿಯ ಮತ್ತು ಪ್ರಭುವಿನ ಕೃಪೆ ಉಂಟಾಗುತ್ತದೆ. ಮಾಧವ ನಾಮ ನೂರ ಎಂಟು ಬಾರಿ ಜನರು ಭಜಿಸುವುದು, ತ್ರಿಕಾಲ ಸಂಧ್ಯಾ ಮಾಡುವುದರಿಂದ ರೋಗ, ಮಹಾಮಾರಿ ರೋಗಗಳು, ಕ್ಯಾನ್ಸರ್ನಂತಹ ಗಂಭೀರ ರೋಗಗಳು ಸುಧಾರಣೆಯಾಗುತ್ತವೆ. ಅಂದರೆ ಯಾರಿಗೆ ಭಕ್ತಿ ಇದೆ, ಅನೇಕ ಜನರಿಗೆ ಅದು ಆಗಿದೆ, ಅವರು ನಮಗೆ ಹೇಳುತ್ತಾರೆ.
ನೀವು ಭಕ್ತಿಯ ಬಗ್ಗೆ ಹೇಳಿದಿರಿ ಅಲ್ಲವೇ? ತ್ರಿಕಾಲ ಸಂಧ್ಯಾದಲ್ಲಿ ನಮ್ಮ ಚಿತ್ತವು ಎಲ್ಲಿ ಲೀನವಾಗಬೇಕು?
ನೋಡಿ, ತ್ರಿಕಾಲ ಸಂಧ್ಯಾದಲ್ಲಿ ಮೊದಲು ಮನಸ್ಸು ವಿಚಲಿತವಾಗಿರುತ್ತದೆ. ಆದರೆ ಕೆಲವು ಸಮಯದ ನಂತರ ತ್ರಿಕಾಲ ಸಂಧ್ಯಾದಲ್ಲಿ ಭಗವಾನ್ ವಿಷ್ಣುವನ್ನು ಎದುರಿಗಿಟ್ಟುಕೊಂಡು ಕಣ್ಣುಗಳನ್ನು ಮುಚ್ಚಿ ಮಾಡಿದರೆ ಪ್ರಭು ಎದುರಿಗೆ ಬರುತ್ತಾರೆ ಮತ್ತು ಅವರನ್ನು ಸ್ತುತಿಸಿ. ಸತ್ಯಯುಗ ಪೂರ್ಣವಾದಾಗ ಭಕ್ತರು ಪ್ರಭುವಿನೊಂದಿಗೆ ಮಾತನಾಡುತ್ತಾರೆ ಮತ್ತು ಪ್ರತಿದಿನ ಪ್ರಭುವಿನ ದರ್ಶನ ಪಡೆಯುತ್ತಾರೆ. ಎಲ್ಲಿಯಾದರೂ ಪ್ರಭು ಇರಲಿ, ಭಕ್ತರು ಪ್ರತ್ಯಕ್ಷ ದರ್ಶನ ಪಡೆಯುತ್ತಾರೆ.
ಇಂದಿನ ಜೀವನದಲ್ಲಿ ಜನರಿಗೆ ಸಮಯ ಕಡಿಮೆ, ವಿಶೇಷವಾಗಿ ಯುವಕರಿಗೆ. ಆದರೆ ಆಸ್ತಿಯಿಂದ ನೋಡಿದರೆ ಪುರುಷರಿಗಿಂತ ಮಹಿಳೆಯರು ಹೆಚ್ಚು ಆಸ್ತೆ ತೋರಿಸುತ್ತಾರೆ. ದೇವಾಲಯಗಳಲ್ಲಿ ಅಥವಾ ಕಥಾ ಸ್ಥಳಗಳಲ್ಲಿ ಮಹಿಳೆಯರ ಸಂಖ್ಯೆ ಹೆಚ್ಚು.
ಕೆಲವರಿಗೆ ಕ್ಯಾನ್ಸರ್ ಇರುತ್ತದೆ, ದುಃಖಿತರು ಬರುತ್ತಾರೆ, ನಾವು ಅವರಿಗೆ ತ್ರಿಕಾಲ ಸಂಧ್ಯಾ ನೀಡುತ್ತೇವೆ. ಬಹುಶಃ ದೆಹಲಿಯಲ್ಲಿ ಒಬ್ಬರು ಬಂದಿದ್ದಾರೆ. ಒಬ್ಬ ಮಗಳಿಗೆ ಮಕ್ಕಳಿಲ್ಲದ ಸಮಸ್ಯೆ ಇತ್ತು, ಸೂರತ್ ಸಭೆಗೆ ಹೋಗಿದ್ದರು. ನಾನು ಹೇಳಿದೆ, ತ್ರಿಕಾಲ ಸಂಧ್ಯಾ ಮಾಡಿ, ನೀವು ಪ್ರಭುವಿನ ಕೃಪೆ ಪಡೆಯುತ್ತೀರಿ, ಮಾಧವ ನಾಮ ಭಜನೆ ಮಾಡಿ. ಹಾಗಾಗಿ ಆ ಮಗಳಿಗೆ ಭಗವಂತನ ಕೃಪೆಯಾಗಿದೆ. ಇದು ತ್ರಿಕಾಲ ಸಂಧ್ಯಾದಲ್ಲಿ ಹೇಗೆ ನಡೆಯುತ್ತದೆ ಹಾಗೂ ಜನರು ಹತ್ತು ವರ್ಷಗಳಲ್ಲಿ ಮಕ್ಕಳಿಲ್ಲದವರಿಗೆ ಮಕ್ಕಳು ಆಗುತ್ತದೆ. ಅಚ್ಯುತಾನಂದ ಬರೆದಿರುವಂತೆ
କେତେ ବନ୍ଧ୍ୟା ପର ଶିବ ମାରିଲେ ମୁଁ ହାତ ଗାଈ କଞ୍ଚା ଦେବ କ୍ଷୀର ବିଭୂତି ଆମ୍ଭର ପ୍ରକାଶ ହୋଇବ ଜାଣିବେ ଅଳପ ନୀର। ଭଗବାନ
ಭಗವಾನನ ತತ್ವ, ಭಗವಾನನ ಕೃಪೆ, ಕಲ್ಕಿ ಭಗವಾನನ ಕೃಪೆಯಲ್ಲಿ ಯಾರು ಹೋದರೂ ತ್ರಿಕಾಲ ಸಂಧ್ಯಾ ಮಾಡಿದರೆ ಅವರು ಜಗತ್ತಿನ ದೊಡ್ಡ ಆಪತ್ತುಗಳಿಂದ ಉದ್ಧಾರವಾಗುತ್ತಾರೆ ಮತ್ತು ಜಗತ್ತಿನ ಎಲ್ಲಾ ದುಃಖಗಳಿಂದ, ಶೀತದಿಂದ, ನನ್ನ ಅನುಭವದಿಂದ ಮಾನವರಿಗೆ ಅತ್ಯಂತ ಕಲ್ಯಾಣಕಾರಿ ತತ್ವ ಇದರಲ್ಲಿ ಸಿಗುತ್ತದೆ ಮತ್ತು ಸಿಗುತ್ತಲೇ ಇರುತ್ತದೆ. ಮತ್ತು ಯುಗದ ಪರಿವರ್ತನೆಯಲ್ಲಿ ತ್ರಿಕಾಲ ಸಂಧ್ಯಾ ಮಾಡುವವರು ಮಹಾಜ್ಞಾನಿಗಳಾಗುತ್ತಾರೆ. ಜನರು ತ್ರಿಕಾಲ ಸಂಧ್ಯಾದ ಮೂಲಕ ವಿಶ್ವದ ಎಲ್ಲಾ ತತ್ವಗಳನ್ನು ತಮ್ಮ ಕಣ್ಣುಗಳಲ್ಲಿ ನೋಡುತ್ತಾರೆ. ಇಂತಹ ಸಮಯವೂ ಮುಂದೆ ಬರಲಿದೆ.